Hello partner.
Hello Patil, ಎಲ್ಲ ಇಲಾಖೆಯ ಮಾಮೂಲನ್ನು ಸರಿಯಾಗಿ ಒಪ್ಪಿಸಿದ್ದಾರೆ.
ಎಲ್ಲ ಇಲಾಖೆ ಮಾಮೂಲು ಸರಿಯಾಗಿ ಬಂದಿದೆ.
Very good. Okay Patil, very good. ನಿನಗೆ ಒಂದು ಕೆಲಸ ಒಪ್ಪಿಸಿದರೆ ಅದನ್ನು ಸಕ್ಸಸ್ ಮಾಡಿಕೊಂಡೇ ಬರುತ್ತೀಯ. ಹಾ ಪಾಟೀಲ್, ಈ ಹಣವನ್ನು ನಿನ್ನ ಖಜಾನೆಯಲ್ಲಿಟ್ಟುಕೋ. ನನ್ನ ಹತ್ತಿರವಿದ್ದರೆ ಯಾವ ಸಮಯದಲ್ಲಾದರೂ ಇನ್ಕಮ್ ಟ್ಯಾಕ್ಸ್ ನವರು ರೈಡ್ ಮಾಡುತ್ತಾರೆ.
ನನ್ನ ಟ್ರೆಜರಿಯಲ್ಲಿ ಭದ್ರವಾಗಿರುತ್ತದೆ ಈ ಹಣ. ಈ ಹಣದ ಚಿಂತೆ ಬಿಡಿ. ಆ ಉಗ್ರಯ್ಯ ಗುರು ಇತ್ತ ಕಡೆ ಬರುತ್ತಿದ್ದಾನೆ.
ಹೌದು ಪಾಟೀಲ್, ಇತ್ತ ಕಡೆ ಬರುತ್ತಿರುವನು ಆ ನಮ್ಮ ಒದ್ದ ವೈರಿ ಗುರು. ನಮಗೆ ಮಾಡಿದ ಷಡ್ಯಂತ್ರಕ್ಕೆ ಸೇಡು ತೀರಿಸಿಕೊಳ್ಳುವ ಸಮಯವಿದು. ಬಾ ಪಾಟೀಲ್, ಬಾ ಇಲ್ಲಿ.
ನೀ ಹೇಳಿದ ಐಡಿಯಾ ಕರೆಕ್ಟ್ ಇದೆ. ಬನ್ನಿ ಸ್ವಲ್ಪ.
ಓಹೋ, ಈ ರಸ್ತೆಯ ಬದಿಯಲ್ಲಿ ಯಾರೋ ಸೂಟ್ಕೇಸ್ ಬಿಟ್ಟು ಹೋಗಿದ್ದಾರಲ್ಲ, ಯಾರಿದಿರಬಹುದು ಈ ಸೂಟ್ಕೇಸ್? ಇದನ್ನು ಒಯ್ದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದರೆ ಕಳೆದುಕೊಂಡವರಿಗೆ ಒಪ್ಪಿಸುತ್ತಾರೆ.
Don't move. ಒಂದು ಹೆಜ್ಜೆ ಮುಂದೆ ಇಟ್ಟರೆ ಶೂಟ್ ಮಾಡಿ ಬಿಡುವೆ.
ಓಹೋ ರವಿಕಾಂತ, ನಾನೇ ಒಳ್ಳೆ ಸಮಯಕ್ಕೆ ಸರಿಯಾಗಿ ಬಂದೆ. ನಾನೇ ಪೊಲೀಸ್ ಸ್ಟೇಷನ್ ಕಡೆ ಬರಬೇಕಂತ ಮಾಡಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಈ ರಸ್ತೆಯ ಬದಿಯಲ್ಲಿ ಸೂಟ್ ಕೇಸ್ ಬಿಟ್ಟು ಹೋಗಿದ್ದರು, ಇದನ್ನು ಕಳೆದುಕೊಂಡವರಿಗೆ ಒಪ್ಪಿಸಿ ಎಂದು.
ಈ ಸೂಟ್ಕೇಸ್ ಬೇರೆ ಯಾರದು ಅಲ್ಲ ಅಣ್ಣ, ಈ ರಾಜ್ಯದ ಅಬಕಾರಿ ಮಂತ್ರಿ ಉಗ್ರಯ್ಯನವರಿಗೆ ಸೇರಿದ್ದು. ಹಣ ತುಂಬಿದ ಸೂಟ್ಕೇಸ್ ಕಳುವಾಗಿದೆ ಎಂದು ಸ್ಟೇಷನ್ಗೆ ಅವರೇ ಫೋನ್ ಮಾಡಿದ್ದರು.
ಏನು, ಈ ಸೂಟ್ ಕೇಸ್ ಕಾರಿನಿಂದ ಕಳವಾಗಿದೆಯಾ?
ಹೌದು ಗುರು, ಈ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಾನು ಪ್ರಶಾಂತ್ ಪಾಟೀಲ್ ಕಾಫಿ ಕುಡಿಯಲು ಹೋಗಿದ್ದೆವು. ಕಾಫಿ ಕುಡಿದು ಬಂದು ನೋಡಿದಾಗ ಕಾರಿನಲ್ಲಿ ಸೂಟ್ ಕೇಸ್ ಇರಲಿಲ್ಲ. ಅದಕ್ಕೆ ನಿನಗೆ ಫೋನ್ ಮಾಡಿ ತಿಳಿಸಿದೆ.
ಏಯ್, ನೀತಿವಂತ ಎಂದು ಜಂಬ ಕೊಚ್ಚಿಕೊಳ್ಳುವ ನಿನಗೆ ಹೇಸಿ ಕೆಲಸ ಮಾಡೋದಕ್ಕೆ ನಾಚಿಕೆ ಬರಲಿಲ್ವಲ್ಲಿ ನಿನ್ನ ಹೇಸಿ ಜನ್ಮಕ್ಕೆ? ಕಾರಿನಲ್ಲಿದ್ದ ಸೂಟ್ ಕೇಸ್ ಕಳವು ಮಾಡಿಕೊಂಡು ಬಂದಿದೆಯಲ್ಲ.
ಏ ಪಾಟೀಲ, ನನ್ನನ್ನು ಕೀಳಾಗಿ ಕಾಣಬೇಡ. ಕಾರಿನಲ್ಲಿದ್ದ ನಿನ್ನ ಹಣವನ್ನು ಕಳುವು ಮಾಡುವ ಖದೀಮ ನಾನಲ್ಲ. ಈ ರಸ್ತೆಯ ಬದಿಯಲ್ಲಿ ಸುಟ್ಕೇಸಿತ್ತು, ಇದನ್ನು ತೆಗೆದುಕೊಂಡು ಸ್ಟೇಷನ್ಗೆ ಹೊರಟಿದ್ದೆ. ಅಷ್ಟರಲ್ಲಿ ಈ ನನ್ನ ತಮ್ಮ ರವಿಕಾಂತ ಬಂದ.
ಹಾಗಾದರೆ ನಿನ್ನ ಕೈಯಲ್ಲಿ ಈ ಸೂಟ್ಕೇಸ್ ಹೇಗೆ ಬಂದಿತು? ಲಪಟಾಯಿಸಿದ್ದು ಅಲ್ಲದೆ ಸಾಚಾದಂತ ವರ್ತಿಸುತ್ತಿದ್ದೀಯಲ್ಲ ಇನ್ಸ್ಪೆಕ್ಟರ್.
ಏ ಉಗ್ರಯ್ಯ, ನಿನ್ನ ಹಣ ಕದ್ದು ನನ್ನ ಜೀವನ ನಡೆಸುವ ಹಣೆ ಬರ ನಮಗೇನು ಬಂದಿಲ್ಲವೇ? ರಸ್ತೆಯ ಬದಿಯಲ್ಲಿ ಸುಟ್ಕೇಸಿತ್ತು, ಇದನ್ನು ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದೆ. ಅಷ್ಟರಲ್ಲಿ ಈ ನನ್ನ ಸೋದರ ಬಂದ.
ಅಂಗೈ ಹುಂಡಿಗೆ ಕನ್ನಡಿ ಬೇರೆ ಬೇಕೇನು?
ನೀನು ನೋಡಿರುವುದು ಸತ್ಯದ ಕನ್ನಡಿ ಅಲ್ಲ ರವಿಕಾಂತ, ನೀನು ನೋಡಿರುವುದು ಸತ್ಯದ ಕನ್ನಡಿ ಅಲ್ಲ. ಈ ನಕಲಿ ಬಾವುಟಕ್ಕೆ ಅಂಟಿಸಿದ ಪ್ರೇಮು, ಆ ಪ್ರೇಮಿನಲ್ಲಿ ನಕಲಿ ಕಾಣುತ್ತದೆ ವಿನ ಅಸಲಿ ಅಲ್ಲ ರವಿಕಾಂತ, ಅಸಲಿ ಅಲ್ಲ, ಸತ್ಯದ ಪ್ರತಿಬಿಂಬವೂ ಅಲ್ಲ.
ನಾ ಕಂಡಿದ್ದು ಕನ್ನಡಿಯಲ್ಲ, ಪ್ರತಿಬಿಂಬವೂ ಅಲ್ಲ, ಸತ್ಯದ ಪ್ರತಿಬಿಂಬ ಅಷ್ಟೇ. ಕಳು ಮಾಡಿದ ವಸ್ತುವನ್ನು ಕೈಯಲ್ಲೇ ಹಿಡಿದುಕೊಂಡು ಕಣ್ಣು ಮುಂದೆಯೇ ನಿಂತಿರುವಾಗ ಸತ್ಯದ ಕನ್ನಡಿ ಬೇರೆ ಬೇಕೇನು?
ನೀನು ನೋಡಿರುವುದು ಸತ್ಯದ ಕನ್ನಡಿ ಅಲ್ಲ ರವಿಕಾಂತ. ಸತ್ಯವನ್ನು ತೆರೆಗೆ ಹೊಡೆದಂತೆ ಸಂಚು ರೂಪಿಸಿರುವರು ಈ ಹಂತಕರು.
ಏ ಗುರು, ನಮ್ಮ ಹಣ ಲಪಟಾಯಿಸಿದ್ದು ಅಲ್ಲದೆ ನಮಗೆ ಹಂತಕರು ಎನ್ನುತ್ತೀಯ? ಕಳ್ಳನಾಗಿ ಸಾಕ್ಷಿ ಸಮೇತ ಸಿಕ್ಕ ಬಿದ್ದರು ಏನು ನಿನ್ನ ಸೊಕ್ಕಡಲಿಲ್ಲವೇ?
ಏ, ತಪ್ಪು ಮಾಡಿದರೆ ತಾನೇ ಸೊಕ್ಕು ಅಡಗುವುದು. ತಮ್ಮ ರವಿಕಾಂತ, ಇವರ ಮಾತು ನಂಬಬೇಡ ಇನ್ಸ್ಪೆಕ್ಟರ್, ಇವರ ಮಾತು ನಂಬಬೇಡ. ನನ್ನನ್ನು ಸಿಕ್ಕು ಹಾಕಿಸಬೇಕೆಂಬ ಸಂಚು ರೂಪಿಸಿರುವರು ಈ ಹಂತಕರು, ವಿಷ ಜಂತುಗಳು.
ಏ ಗುರು, ನಮ್ಮ ಹಣವನ್ನು ಲಪಟಾಯಿಸಿದ್ದಲ್ಲದೆ ನಮಗೆ ಕುತಂತ್ರಿಗಳೆನ್ನುವೇನಲೇ? ಇನ್ಸ್ಪೆಕ್ಟರ್ ಎಲ್ಲೋ ಬದ್ಮಾಸ್ ಇನ್ಸ್ಪೆಕ್ಟರ್, ಇವನು ಇಷ್ಟೊತ್ತು ಮಾತನಾಡಿದರೂ ಸುಮ್ಮನೆ ನಿಂತಿದ್ದೀರಲ್ಲ, ಅಣ್ಣನೆಂಬ ಮಮಕಾರವೇನೋ?
ತಪ್ಪು ಮಾಡಿದವರು ಅಣ್ಣನೇ ಆಗಲಿ ತಮ್ಮನೇ ಆಗಲಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸುವುದೇ ನನ್ನ ಡ್ಯೂಟಿ. ಮಿಸ್ಟರ್ ಗುರು, ನೀನಾಗೆ ಬರುವೆಯೋ ಇಲ್ಲ ಕೈಗೆ ಬೇಡಿ ಹಾಕಿಕೊಂಡು ಎಳೆದೊಯ್ಯಬೇಕು?
ರವಿಕಾಂತ, ನಾನು ನಿಮ್ಮಣ್ಣ ಕಣೋ, ನಿಮ್ಮಣ್ಣ.
ಅದು ಮನೆಯಲ್ಲಿ. ಇಲ್ಲಿ ನಾನು ಒಬ್ಬ ಪೊಲೀಸ್ ಅಧಿಕಾರಿ. ನ್ಯಾಯ ಎಲ್ಲರಿಗೂ ಅಷ್ಟೇ. ರಕ್ತ ಸಂಬಂಧಕ್ಕಿಂತ ನನಗೆ ಕರ್ತವ್ಯ ಮುಖ್ಯ.
ನಾನು ನಿನ್ನ ದೃಷ್ಟಿಯಲ್ಲಿ ಅಪರಾಧಿ ಆಗಿರಬಹುದು ರವಿಕಾಂತ. ಇವರದ ಸುಟ್ಕೆ ಸಣ್ಣುವುದಕ್ಕೆ ಸಾಕ್ಷಿ?
ಗುರು, ಸೂಟ್ ಕೇಸ್ ಕೀ ಇಲ್ಲಿದೆ ನೋಡಿ. ಬೇಕಾದರೆ ನೀವೇ ತೆಗೆದು ನೋಡಿ.
ಈ ಹಣವನ್ನು ಅನಾಥಾಶ್ರಮಕ್ಕೆ ದೇಣಿಗೆ ಕೊಡಲು ಹೊರಟಿದ್ದೆವು. ರವಿಕಾಂತ, ನಿನಗೆ ಸಾಕ್ಷಿ ಬೇಕಾದರೆ ಆ ಅನಾಥಾಶ್ರಮದ ಮುಖ್ಯಸ್ಥರಿಗೆ ಫೋನ್ ಮಾಡಿ ಕೇಳು. ಹಾ, ಈ ಸೂಟ್ ಕೇಸಿನಲ್ಲಿ ಆ ಅನಾಥಾಶ್ರಮಕ್ಕೆ ಕೊಡಲಿರುವ ಚೆಕ್ ಮತ್ತು ಬಾಂಡ್ ಇದೆ.
ಅದೆಲ್ಲ ಏನು ಬೇಡ ಉಗ್ರಯ್ಯನವರೇ. ನಿಮ್ಮ ಹಣ ಕಳುವು ಮಾಡಿದ ವ್ಯಕ್ತಿ ಕಣ್ಮುಂದೆ ಇರುವನಲ್ಲ. ಪಿಸಿ, ಅರೆಸ್ಟ್ ಮಾಡಿ ನಡೆಯಿರಿ ಇವನನ್ನ.
ಏ ಉಗ್ರಯ್ಯ ಪಾಟೀಲ! ರವಿಕಾಂತ, ಒಂದು ಸಾರಿ ಯೋಚನೆ ಮಾಡು ರವಿಕಾಂತ. ಕಣ್ಣು ಮುಂದೆ ನಡೆದಿರುವುದೆಲ್ಲ ಸತ್ಯ ಇರುವುದಿಲ್ಲ. ವಿಚಾರ ಮಾಡು ಇನ್ಸ್ಪೆಕ್ಟರ್, ವಿಚಾರ ಮಾಡು.
ನಾನು ಎಲ್ಲ ವಿಚಾರ ಮಾಡಿರುವೆ ಮಿಸ್ಟರ್ ಗುರು. ನೀನು ಏನೇ ಹೇಳುವುದಿದ್ದರೂ ಸ್ಟೇಷನ್ಗೆ ಬಂದು ಹೇಳು.
ಏ ಉಗ್ರಯ್ಯ ಪಾಟೀಲ, ಕಳ್ಳತನದ ಅಪರಾಧವನ್ನು ಹೊರಿಸಿ ನನ್ನನ್ನು ಜೈಲಿಗೆ ಕಳಿಸುತ್ತಿರುವಿರಲ್ಲ. ಏ, ನ್ಯಾಯದಿಂದ ಹೊರಬಂದು ನಿಮ್ಮ ಮರಣ ಅದು ಈ ಗಂಡದೆಯ ಪುಂಡ ಗುರುವಿನ ಕೈಯಿಂದ.
ಪಿಸಿ, ಎಳೆದುಕೊಂಡು ಬನ್ನಿ ಇವನನ್ನ.
ಧರ್ಮಕ್ಕೆ ತೊಡಸಿದ ಈ ಸಂಕೋಲೆ.
ವೆರಿ ಗುಡ್ ಪಾರ್ಟ್ನರ್, ನಮ್ಮ ಪ್ಲಾನ್ ಸಕ್ಸಸ್ ಆಯಿತು. ಗುರು ಜೈಲು ಸೇರಿದ.
ಈ ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ಸತ್ಯವಂತರಿಗೆ ಇದೇ ಗತಿ. ಬಾ ಪ್ರಶಾಂತ್, ಹೋಗೋಣ.